Hi, hello, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ತರಕಾರಿ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳಿಬಿಟ್ಟು ತರಕಾರಿ ಗಿಡನ ತೋರಿಸ್ತಾ ಇದ್ದೀನಿ. ಇದು ನಾವು ನಾಟಿಯಾಗಿ ಬೆಳೆದಿರುವಂತಹ ತರಕಾರಿ. ಅಂದರೆ ನಾವೆಲ್ಲ ಬೆಳೆದಿದ್ದು, ನಮ್ಮ ತಾಯಿ ಮನೆಯಲ್ಲಿ ನಮ್ಮಮ್ಮ ಹಾಕಿ ಬೆಳೆದಿದ್ದು. ನಮ್ಮಮ್ಮ ತುಂಬ ತರಕಾರಿಗಳನ್ನು ಬೆಳೀತಾರೆ. ಅವರಿಗೆ ಆ ಥರ ಕೃಷಿ ಅಂದರೆ ತುಂಬ ಇಷ್ಟ. ಮನೆ ಹತ್ರ ಸ್ವಲ್ಪ ಜಾಗ ಇದ್ದರೂ ಸಾಕು, ತುಂಬ ನೀಟಾಗಿ ತರಕಾರಿಗಳನ್ನು ಬೆಳೀತಾರೆ. ಇದು ಯಾವುದು ಅಂತ ನಿಮಗೆ ಗೊತ್ತಿದೆಯಾ? ಈ ವಿಡಿಯೋನ ನೋಡ್ತಾ ಹೋಗಿ, ಹೇಳಿ ಹೇಳ್ತೀನಿ ಈ ತರಕಾರಿ ಯಾವುದು ಅಂತ. ಇದರ ಹೆಸರು ಕೂಡ ಹೇಳ್ತೀನಿ. ಹಾಗೆ ಒಂದು ವಿಶೇಷವಾದ ಒಂದು ಮೆಣಸಿನಕಾಯಿ ಗಿಡನ ಸಹ ಪರಿಚಯ ಮಾಡಿಕೊಡ್ತೀನಿ.
ಗೀತೆ ಕಾಯಿ ನೋಡಿ
ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ.
ನೋಡಿ
ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬರ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿ.
ನಾಲ್ಕೇ ಇರತ್ ಕಣ್ರಿ.
ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋಗಳು ಆದಷ್ಟು ಬೇಗ ನಿಮ್ಮನ್ನ ಬಂದು ತಲುಪುತ್ತೆ. ನನ್ನ ಹಾಕಿದಂತಹ ವಿಡಿಯೋಗಳನ್ನು ಎಲ್ಲದನ್ನು ಸಹ ನೀವು ನೋಡ್ಬೋದು. ನಮ್ಮ ಮನೆಯಲ್ಲಿ ತರಕಾರಿಗಳು ತುಂಬಾ ಬೆಳೀತಾರೆ. ನಮ್ಮ ತಾಯಿ ಅಂತ ಹೇಳಿದೆ ನಾನು, ತುಂಬ ಚೆನ್ನಾಗಿ ಬೆಳೀತಾರೆ. ನ್ಯಾಚುರಲ್ ಆಗಿರೋದು ಉಪಯೋಗಿಸಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಇದಕ್ಕೆ ಕೆಮಿಕಲ್ ಯಾವುದನ್ನು ಉಪಯೋಗಿಸಿಲ್ಲ, ನ್ಯಾಚುರಲ್ ಆಗಿ ಔಷಧಿನ ಹಾಕಿ ಬೆಳೆದಿದ್ದಾರೆ. ಇದು ಮೊಡಾಗಲಕಾಯಿ ಅಂತ ಹೇಳಿ ಕರೀತಾರೆ, ನಿಮಗೂ ಗೊತ್ತಿರ್ಬೋದು. ಇದು ಗೆಡ್ಡೆನ ತಂದು ಬೆಳೆದಿರ್ತಾರೆ.
ಗಾಳಿಯೋ ಗಾಳಿ to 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 to, ಆಹಾ ಎಂತ ಗಾಳಿಯೋ, ಹ್ಮ್ ಆಹಾ
ಆ ಗೆಡ್ಡೆಯಲ್ಲಿ ವರ್ಷಕ್ಕೆ ಒಂದು ಸತಿ ಚಿಗುರು ಬಂದು ಆ ಬಳ್ಳಿ ಹಬ್ಕೊಂಡು ಅದರಲ್ಲಿ ಕಾಯಿ ಹಿಡಿಯುತ್ತೆ. ಕಾಯಿನೂ ಸಹ ಒಂದು ಮೂರು ತಿಂಗಳಷ್ಟು ದಿನ ಇರುತ್ತೆ.
ಎಂತ ಗಾಳಿಯೋ ಟು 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 ಟು.
ತುಂಬ ಕಾಯಿ ಹಿಡಿತಾ ಇರುತ್ತೆ, ತುಂಬ ಚೆನ್ನಾಗಿದೆ.
ಪ್ರೇಮಗಳ ಪ್ರೀತಿ ಮಾಡೋಣ ಸರಸರ
ಹಾಗೆ ಇದು ಮೆಣಸಿನಕಾಯಿ ಗಿಡ.
ಪ್ರೀತಿ
ಇದು ಕೂಡ ನೋಡಿ, ಹಣ್ಣಾದರೆ ರೆಡ್ ಕಲರ್ ಬರುತ್ತೆ, ಕಾಯಿ ಇದ್ದಾಗ ಪರ್ಪಲ್ ಕಲರ್ ಇರುತ್ತೆ. ಹಾಗೆ ತುಂಬಾ ಕಾಯಿಗಳು ಹಿಡಿಯುತ್ತೆ, ತುಂಬ ಖಾರ ಕೂಡ ಇರುತ್ತೆ. ಸ್ವಲ್ಪ ಗೊಬ್ಬರ ಹಾಕಿ, ಅಂದರೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಹಾಕಿಬಿಟ್ಟು ನೀಟಾಗಿ ಬೆಳೆದ್ರೆ ಹೈಬ್ರಿಡಲ್ಲಿ ಸ್ವಲ್ಪ ದಪ್ಪ ದಪ್ಪವಾಗಿ ಬರುತ್ತೆ. ಅದು ತುಂಬ ಕಾಯಿಗಳು ಹಿಡಿದು ಲಾಸ್ಟ್ ಮೂಮೆಂಟಲ್ಲಿ ಆ ಥರ ಆಗಿರೋದು. ಫಸ್ಟಿಗೆಲ್ಲ ತುಂಬ ಚೆನ್ನಾಗಿ ಇರುತ್ತೆ, ದೊಡ್ಡ ದೊಡ್ಡ ಕಾಯಿ ಇರುತ್ತೆ, ಡಿಫ್ರೆಂಟ್ ಕಲರ್ ಇದೆ, ಚೆನ್ನಾಗಿದೆ. ಇದು ಸಹ ತುಂಬಾ ಚೆನ್ನಾಗಿದೆ. ಮೊಡಾಗಲಕಾಯಿ ಅಂತಾರೆ. ದೃಷ್ಟಿಗೆ ಒಂದು ಸ್ಲಿಪ್ಪರ್ ಸಹ ಇಟ್ಟಿದ್ದಾರೆ. ದೃಷ್ಟಿ ಆಗಬಾರ್ದು, ಹುಳಗಳು ಬರಬಾರ್ದು, ಹಕ್ಕಿಗಳು ಅದರದ ಈಚುಗಳನ್ನು ಕಚ್ಕೊಂಡು ಹೋದರೆ ಮತ್ತೆ ಅದು ಕಾಯಿ ಸೆಟ್ ಆಗಲ್ಲ, ಅದಕ್ಕೋಸ್ಕರ ಆ ರೀತಿ ಇಟ್ಟಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರಾಗಿ. ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ, ಹಣ್ಣಾಗೋ ತನಕ ಸ್ವಲ್ಪ ದೊಡ್ಡದಿರುತ್ತೆ. ಹಾಗಲಕಾಯಿ ಥರ ಇರುತ್ತೆ, ಬಟ್ ಕೈಯ ಇರಲ್ಲ.
ಗೀತೆ
ಕೈಯ ಕಮ್ಮಿ ಅಂದರೆ ಕೈಯನೇ ಇರಲ್ಲ, ಕಮ್ಮಿ ಅನ್ನೋದಕ್ಕಿಂತಲೂ ಕೈಯನೇ ಇರಲ್ಲ. ಹಾಗಲಕಾಯಿ ಆದರೆ ಸ್ವಲ್ಪ ಕಹಿ ಬರುತ್ತೆ, ಇದು ಕಹಿ ಇರಲ್ಲ. ಮೋಡಗಲಕಾಯಿ ಅಂತ ಇದಕ್ಕೆ ಕರೀತಾರೆ. ನಿಮಗೆಲ್ಲ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದಲೇ ಹೋದವರಿಗೆ ಇದು ಹೊಸ ತರಕಾರಿ, ಹೈಬ್ರಿಡು ಪೇಟೆಲೆಲ್ಲ ಮಾರ್ತಾ ಇರ್ತಾರೆ, ತುಂಬ ಅಂಗಡಿಗಳಲ್ಲಿ ಇದು ಸಿಗುತ್ತೆ.
ನಾಲ್ಕೇ ಇರತ್ ಕಣ್ರಿ.
ಹಾಗೆ ಇದರ ಹಿಂದೆ ಇದೆಯಲ್ಲ ಅದು ಕೋಲ್ಗೆಣಸು, ಅದು ಸಹ ನಿಮಗೆ ಗೊತ್ತಿರ್ಬೋದು. ಅದಕ್ಕೆ ಅದು ಹಬ್ಕೊಂಡಿದೆ. ಅದರದ್ದು ಹೂ ನೋಡಿ ಯೆಲ್ಲೋ ಕಲರ್ ಇರುತ್ತೆ, ಈಚೆಲ್ಲ ಸಣ್ಣ ಸಣ್ಣದಾಗಿರುತ್ತೆ. ಟೋಟಲಾಗಿ ಹೇಳಬೇಕಂದ್ರೆ ನನಗೆ ಇದು ಇಷ್ಟವಾದ ತರಕಾರಿ. ನನಗೆ ತರಕಾರಿಗಳಲ್ಲೇ ತುಂಬ ಇಷ್ಟವಾದ ತರಕಾರಿ ಅಂದರೆ ಇದು. ತುಂಬಾ ಟೇಸ್ಟ್, ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಒಂದು ಸತಿ ಗೆಡ್ಡೆ ಹಾಕಿಬಿಟ್ರೆ ವರ್ಷ ವರ್ಷ ಕಾಯಿ ಬರುತ್ತೆ, ಪದೇ ಪದೇ ಅದನ್ನೇ ತಂದು ಬೆಳಿಬೇಕು ಅನ್ನೋದೇನಿರಲ್ಲ.
ಗಾಳಿಯೋ ಗಾಳಿ ಟು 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 ಟು. ಆಹಾ ಎಂತ ಗಾಳಿಯೋ ಹ್ಮ್.
ಮೂರು ತಿಂಗಳು ಕಾಯಿ ಕೊಟ್ಟು ಅದು ಹೋಗುತ್ತೆ. ಮತ್ತೆ ಮುಂದಿನ ವರ್ಷ ಮಳೆ ಬಿದ್ದಾಗ ಮತ್ತೆ ಚಿಗುರು ಬಂದು ಒಂದು ಮೂರು ತಿಂಗಳು ಕಾಯಿನ ಚೆನ್ನಾಗಿ ಹಿಡಿಯುತ್ತೆ.
ಆಹಾ ಎಂತ ಗಾಳಿಯೋ ಟು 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 ಟು.
ಮತ್ತು ಅಲ್ಲೇ ಇದೆ ನೋಡಿ ಅರಿಶಿಣ. ಅರಿಶಿಣ ಕೂಡ ನಿಮಗೆ ಗೊತ್ತಿದೆ, ನಾವು ನ್ಯಾಚುರಲಾಗಿ ಅರಿಶಿಣ ಬೆಳ್ಕೊಂಡ್ರೆ ಮನೆ ಅಡುಗೆಗೆ ಉಪಯೋಗಿಸ್ಕೋಬೋದು, ಸೌಂದರ್ಯಕ್ಕೆ ಉಪಯೋಗಿಸ್ಕೋಬೋದು. ಹಾಗೆ ಅದರದ ಎಲೆಯಿಂದ ಕಡುಬು ಸಹ ಮಾಡ್ತೀವಿ, ಅದರದ್ದು ಕೊಟ್ಟೆ ಕಡುಬು ಅಂತ ಮಾಡ್ತೀವಿ. ಆವಾಗ ಆ ಎಲೆದು ಸ್ಮೆಲ್ ಸಹ ತುಂಬಾ ಚೆನ್ನಾಗಿರುತ್ತೆ. ಅರಿಶಿಣ ಎಲೆಯಲ್ಲಿ ಕಡುಬು ಮಾಡಿದ್ರೆ ಸಿಹಿ ಕಡುಬು ಅಂತ ಮಾಡ್ತಾರೆ ಅದು. ಹಾಗಾಗಿ ಸ್ವಲ್ಪ ಅರಿಶಿಣನೂ ಸಹ ಬೆಳ್ಕೊಂಡಿದ್ದೀವಿ. ಇದು ನಿಮಗೆ ಗೊತ್ತಿರ್ಬೋದು, ಚೀಣಿಕಾಯಿ ಅಂತ ಕರೀತಾರೆ. ಅದರದ್ದು ಬಳ್ಳಿ ಇನ್ನೂ ಕಾಯಿ ಹಿಡ್ದಿಲ್ಲ, ಇವಾಗ ಹಬ್ತಾ ಇದೆ. ಒಂದು ಸ್ವಲ್ಪ ಸಮಯ ಬಿಟ್ಟ ಮೇಲೆ ಮತ್ತೆ ಕಾಯಿ ಹಿಡಿಯುತ್ತೆ. ಹಾಗೆ ಇದು ಸೌತೆಕಾಯಿ ಬೀಡು ಗೊತ್ತಿದೆಯಲ್ಲ, ಇವಾಗ ಹಳ್ಳಿ ಸೈಡಲ್ಲೆಲ್ಲ ಸೌತೆಕಾಯಿ ಬೆಳೆದಿರ್ತೀವಿ ದೊಡ್ಡ ದೊಡ್ಡದು. ಅದು ಹಳ್ಳಿ ಪೇಟೆಯಲ್ಲಿ ಸಿಗೋ ಸಣ್ಣ ಸೌತೆಕಾಯಿ ಅಲ್ಲ, ಇದು ಬಿನ್ಸ್. ಬಿನ್ಸು ಸಹ ಬೆಳ್ಕೊಂಡಿದ್ದಾರೆ. ಬಿನ್ಸು ಮನೇಲಿ ಬೆಳೆದಂತಹ ಬಿನ್ಸು ತುಂಬಾ ಸ್ವೀಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸಿಟಿಯಲ್ಲಿ ತಂದಿದ್ದು ಸ್ವೀಟು ಅಶ್ ಇರಲ್ಲ. ಮತ್ತು ಒಂದು ಕೆ ಜಿ ತೊಗೊಂಡು ಬಂದರೆ ಎಷ್ಟು ಹುಳುಕ ಇರುತ್ತೆ ಅಲ್ವಾ, ಅದನ್ನೆಲ್ಲ ಸೋಸಿ ನಮಗೆ ಸಿಗೋದೇ ಒಂದು ಸ್ವಲ್ಪ. ಇದು ಕಾಫಿ ಗಿಡ ಬುಟ್ಟಿ ಮಾಡಿದ್ದಾರೆ ತೋಟದಲ್ಲಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು. ಎಲ್ಲೆಲ್ಲಿ ಕಾಫಿ ಗಿಡ ಹೋಗಿರುತ್ತೋ ಅಲ್ಲಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು ಕಾಫಿ ಗಿಡನ ಬುಟ್ಟಿ ಮಾಡ್ಕೊಂಡಿದ್ದಾರೆ. ಇದು ಮೆಣಸು, ಇದು ಸಹ ಮೆಣಸು ಈ ರೀತಿ ಪ್ಯಾಕೆಲ್ಲ ಮಾಡಿ ಬೆಳ್ಕೋಬೇಕು. ಮೊದಲು ಕೊಟ್ಟೆ ಗಿಡ ಅಂತ ಕರೀತಾರೆ. ಅದನ್ನು ಈ ರೀತಿ ಬೆಳ್ಕೊಂಡಾದಮೇಲೆ ಅದು ಚೆನ್ನಾಗಿ ಬಂದಾದಮೇಲೆ ತೋಟದಲ್ಲಿ ಮರದ ಬುಡಕ್ಕೆ ನಡ್ತಾರೆ. ಆವಾಗ ಮೆಣಸಿನ ಬೀಳು ಹಬ್ಕೊಳ್ಳುತ್ತೆ. ಕಾಳು ಮೆಣಸು ಮೂರು ಪಾತಿ ಮಾಡಿದ್ದಾನೆ ನನ್ನ ತಮ್ಮ ಮಾಡಿರೋದಿದು. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ. ನನಗೆ ಅಲ್ಲಿ ಹೋದಾಗ ಇದನ್ನೆಲ್ಲ ವೀಡಿಯೋ ಮಾಡ್ಕೋಬೇಕಾದ್ರೆ ತುಂಬಾ ಖುಷಿಯಾಯಿತು. ಚೀನಿಕಾಯಿ ಸಹ ಹಿಡ್ದಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದು ಬಂದಿತ್ತಷ್ಟೇ. ಮತ್ತು ಅಲ್ಲೇ ಹಿಂದೆ ನೋಡಿ ಒಂದು ಮೆಹಂದಿ ಗಿಡ ಕೂಡ ಇದೆ. ಹಳ್ಳಿಯಲ್ಲಿ ಬೆಳ್ಕೊಂಡ್ರೆ ಎಷ್ಟು ಜಾಗ ಇರುತ್ತೆ ಅಲ್ಲ, ಏನು ಬೇಕಾದ್ರೂ ಬೆಳ್ಕೊಬೋದು. ಅದರ ಹಿಂದೆ ನೋಡಿ ಅಲ್ಲಿ ಮೆಹಂದಿ ಗಿಡ ಇದೆ. ಮತ್ತು ಇದು ದೊಡ್ಡ ಪತ್ರೆ ಅಂತ ಕರೀತಾರೆ, ಅದು ಕೂಡ. ಇದು ನಿಮಗೆ ಹೇಳಿದ್ನಲ್ಲ ಬೀನ್ಸ್, ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಬೀನ್ಸು ನನಗೆ ಪಲಾವಿಗೆ ಹಾಕಿದಾಗಂತೂ ತುಂಬಾ ಖುಷಿಯಾಗುತ್ತೆ ಬೀನ್ಸ್ ತಿನ್ನೋದಕ್ಕೆ. ತುಂಬ ಟೇಸ್ಟ್ ಇರುತ್ತಲ್ವ, ಹಾಗಾಗಿ ಪಲಾವಲ್ಲಂತೂ ಸಿಕ್ಕಿದಾಗ ತುಂಬ ಚೆಂದ. ನಾನು ನಮ್ಮ ಮನೆಗೆ ಬಂದರೆ ಅಮ್ಮ ಏನೇನು ತರಕಾರಿ ಬೆಳೆದಿದ್ದಾರೆ ಅಂತ ಫಸ್ಟು ನೋಡಿಬಿಟ್ಟು ಅದು ನನಗೆ ಯಾವ್ದು ಯಾವ್ದು ಬೇಕು ಫಸ್ಟ್ ಅದನ್ನೆಲ್ಲ ಪ್ಯಾಕ್ ಮಾಡಿಟ್ಕೊಂಡು ನಾನು ನಮ್ಮ ಮನೆಗೆ ತೊಗೊಂಡೋಗ್ತೀನಿ. ಅಮ್ಮ ಅದೇ ಹೇಳ್ತಿರ್ತಾರೆ, ನೀನು ಬಂದಾಗೆಲ್ಲ ತರಕಾರಿ ತೊಗೊಂಡೋಗ್ತೀಯ ಅಂತ. ನಮ್ಮಮ್ಮಗಂತೂ ನಾನು ಬರ್ತೀನಿ ಅಂತ ಗೊತ್ತಾದರೆ ಸಾಕು ತರಕಾರಿ ಎಲ್ಲ ರೆಡಿ ಮಾಡಿಟ್ಟಿರ್ತಾರೆ. ನನಗೂ ಕೂಡ ತೊಗೊಂಡೋದ್ರೆ ಒಂದು ವಾರಕ್ಕಂತೂ ಆರಾಮಾಗಿ ಅಡುಗೆ ಮಾಡ್ಕೋಬೋದು, ನ್ಯಾಚುರಾಗಿ ಬೆಳೆದಿದ್ದು. ನಾನಂತೂ ನಮ್ಮ ಮನೇಲಿ ಅಷ್ಟೊಂದಾಗಿ ಬೆಳೆದಿಲ್ಲ, ಇಲ್ಲಿ ಬೆಳೆದಷ್ಟು ಚೆನ್ನಾಗಿ ಬೆಳೆದಿಲ್ಲ. ನಾನು ಇನ್ನು ಮುಂದೆ ಕೆಲವೊಂದು ತರಕಾರಿಗಳನ್ನು ಬೆಳ್ಕೊಳ್ತೀನಿ ಅಷ್ಟೇ. ಅದರದ್ದು ಸಹ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಬಸಳೆ ಸೊಪ್ಪು ಮತ್ತು ಹಾಲು ಸಂಡೆ ಈ ರೀತಿದು. ಇದು ನೋಡಿ ಸೌತೆಕಾಯಿ ಬೀಳು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಚಪ್ರ ಹಾಕಿ ಎಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ಲ. ಸೌತೆಕಾಯಿ ಹಿಡಿದಿದೆ. ಅಮ್ಮ ನಾವು ಬರ್ತೀನಿ ಅಂತ ಒಂದೆರಡು ಒಳಗಡೆ ಕುಯ್ದಿಟ್ಟಿದ್ದಾರೆ. ಮತ್ತು ಇನ್ನೆಲ್ಲೂ ನನಗೆ ಕಾಣಿಸ್ತಾ ಇಲ್ಲ,
ಹೌದಾ?
ಎಲ್ಲಾದರೂ ಕಂಡ್ರೆ ತೋರಿಸ್ತೀನಿ. ಇದು ಸೌತೆಕಾಯಿ
ನಮ್ಮನೇಲಿ ನಮ್ಮನೇಲಿ ಒಂದು ಎರಡು ಹೀರೆಕಾಯಿ ಹಿಡ್ದಿತ್ತು.
ನೋಡಿ, ಇಲ್ಲಿ ಕಲ್ಲು ಹಾಕಿದ್ದಾರೆ, ಅದ್ರ ಮೇಲೆಲ್ಲ ಹಬ್ಕೊಂಡಿದೆ.
ಹ್ಞೂ.
ಇವಾಗ ಸಿಟಿಲಿ ಯಾವುದೇ ರೀತಿಯ ತರಕಾರಿಗಳನ್ನು ಬೆಳೆಯೋದಕ್ಕೆ ಆಗ್ತಾ ಇರಲ್ಲ, ಹಳ್ಳಿಲಾದರೆ ಬೆಳ್ಕೋಬೋದು. ಇದು ನಮ್ಮ ಮನೆಯ ನಾಯಿ ಗೂಡು. ಎರಡು ನಾಯಿನ ಸಾಕಿದ್ದಾರೆ ನಮ್ಮ ಮನೇಲಿ. ಅದರದ್ದು ಗೂಡು, ಅದರ ಹಿಂದೆ ಸೌತೆಕಾಯಿ ಬೀಳು ಹಾಕಿದರು. ಹಾಗಾಗಿ ನಾನು ಅಲ್ಲಿ ವಿಡಿಯೋ ತಿಕ್ಕೊಳ್ಳೋಕ್ಕೆ ಅಂತ ಹೋದೆ. ಇದೆಲ್ಲ ನಮ್ಮ ತಾಯಿ ಮನೆಯಲ್ಲಿ ಬೆಳೆದಿರೋದು, ಅಲ್ಲಿದು ನಾನು ಇದು ವಿಡಿಯೋ ಮಾಡಿ ಹಾಕ್ತಾ ಇರೋದು, ನಮ್ಮ ಮನೆಯದಲ್ಲ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಿ ಅವರಿಗೆಲ್ಲರಿಗೂ ಧನ್ಯವಾದಗಳು.
ಹೌದಾ? ನಮ್ಮನೇಲಿ ನಮ್ಮನೇಲಿ ಒಂದು ಎರಡು ಹೀರೆಕಾಯಿ ಹಿಡ್ದಿತ್ತು.
ಮತ್ತೊಮ್ಮೆ ಹಾಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಹ್ಞೂ.
ಎಷ್ಟು ಚೆನ್ನಾಗಿ ಹಚ್ಚ ಹಸಿರಿಂದ ಕೂಡಿದೆ ನೋಡಿ ನಮ್ಮ ಮಲೆನಾಡು. ಚಿಕ್ಕಮಗಳೂರು ಅಂದ್ರೆ ಹೀಗೆ, ಎಲ್ಲಿ ನೋಡಿದ್ರೂ ಕಾಫಿ ಗಿಡ, ಎಲ್ಲಿ ನೋಡಿದ್ರೂ ಸಿಲ್ವರ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದು ಅವರೆಕಾಳು ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ. ಇದು ಬೀಳಲ್ಲಿ ಅಷ್ಟೊಂದಾಗಿ ಇರಲಿಲ್ಲ, ಅದು ಮರ ಹಬ್ಬಿ ಬೆಳ್ಕೊಂಡಿತ್ತು. ಬೀಳಲ್ಲಿ ಜಾಸ್ತಿ ಇರಲಿಲ್ಲ. ಅದನ್ನು ಅಮ್ಮ ರೆಡಿ ಮಾಡಿದರು ಸಾಂಬಾರು ಮಾಡೋದಕ್ಕೆ ಅಂತ. ಆಗ ಇದನ್ನು ವಿಡಿಯೋ ತಿಕ್ಕೊಂಡೆ, ತೊಗೊಬಂದು ಕಾಳೆಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಅವರೆಕಾಳು ಸಾಂಬಾರಂತೂ ತುಂಬ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಬೆಳ್ಕೊಂಡ್ರೆ ಹಳ್ಳಿ ಕಡೆ ಎಷ್ಟು ಫ್ರೆಶ್ ಆಗಿರೋ ತರಕಾರಿ ತಿನ್ಬೋದು. ಸಿಟಿಯಲ್ಲಿ ನಾವೇನು ಮಾಡ್ತೀವಿ, ಸ್ವಲ್ಪ ಒಣಗಿದ್ದು, ಬಾಡಿದ್ದು, ಕೆಮಿಕಲ್ ಹೊಡೆದಿರೋದು ಈ ಥರ ತರಕಾರಿಗಳು ಸಿಗುತ್ತೆ. ಹಳ್ಳಿಯಲ್ಲಿ ಬೆಳೆದಂತಹ ತರಕಾರಿ ಆವಾಗಲೇ ಕುಯ್ದು ಆವಾಗಲೇ ನಾವು ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಆಗಿರುತ್ತೆ. ಮತ್ತು ಅಡುಗೆನೂ ಟೇಸ್ಟಾಗಿ ಬರುತ್ತೆ. ಯಾವುದೇ ಮಸಾಲ ಹಾಕಲಿಲ್ಲ ಅಂದರೂ ಅಡುಗೆ ತುಂಬಾ ಟೇಸ್ಟಾಗಿ ಬರುತ್ತೆ. ಅದೇ ಸಿಟಿಯಲ್ಲಿ ತಂದಿದಂಥ ಥರ ಅದು ಬಾಡಿ ಎಲ್ಲ ಹೋಗಿರುತ್ತೆ, ಅದನ್ನು ನಾವು ಒಂದು ಹತ್ತು ಸತಿ ಫ್ರಿಜ್ಜಲ್ಲಿಟ್ಟು ತೆಗೆದು ಮತ್ತೆ ಅದನ್ನು ಉಪಯೋಗಿಸೋದು, ಬೇಯಿಸೋದು ಈ ಥರ ಎಲ್ಲ ಮಾಡ್ತೀವಿ. ಅಷ್ಟು ಟೇಸ್ಟ್ ಬರೋದೇ ಇಲ್ಲ. ನೀವು ಎಷ್ಟೇ ಮಸಾಲ ಹಾಕಿ, ಎಷ್ಟೇ ಕಾಯಿ ಹಾಕಿ, ಎಷ್ಟೇ ಬೇಳೆ ಹಾಕಿ ಅಷ್ಟೊಂದಾಗಿ ಟೇಸ್ಟಾಗಿ ಬರಲ್ಲ. ಹಳ್ಳಿಯಲ್ಲಿ ಬೆಳೆದಂತಹ ತರಕಾರಿಗಳು ತುಂಬಾ ಟೇಸ್ಟಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಹಾಗೆ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ಥರ ಹಳ್ಳಿ ವಿಡಿಯೋ ಹಾಕ್ತೀನೋ, ಸಾಂಗ್ ಹೇಳ್ತೀನೋ ಅಥವಾ ತರಕಾರಿ ವಿಡಿಯೋ ಹಾಕ್ತೀನೋ ಗೊತ್ತಿಲ್ಲ. ನನಗೆ ಯಾವುದು ಅನುಕೂಲ ಆಗುತ್ತೆ ಆ ರೀತಿ ವಿಡಿಯೋಗಳನ್ನು ಮಾಡಿ ಹಾಕ್ತಾಯಿದ್ದೀನಿ. ನಾನು ಹಾಕಿದಂತಹ ವಿಡಿಯೋಗಳನ್ನು ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನಂತೂ ಮರಿಬೇಡಿ. ಏನಾದರೂ ವಾಯ್ಸ್ ಕೊಡುವಾಗ ವ್ಯತ್ಯಾಸ ಇದ್ದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ. ಇದನ್ನು ಸುಮ್ಮನೆ ನೋಡೋಕ್ಕಿಂತ ಮಾತಾಡ್ತಾ ನೋಡಿದ್ರೇ ಖುಷಿ ಇರುತ್ತೆ. ಅದಕ್ಕಾಗಿ ಹೆಚ್ಚಾಗಿ ಮಾತಾಡಿ ನಾನು ವೀಡಿಯೋನ ಹಾಕಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.